ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಎಲ್ಲ ನನ್ನ ಆತ್ಮೀಯ ಸಮಸ್ತ ಸ್ಪರ್ಧಾ ಬಳಗಕ್ಕೆ ತರಗತಿಗೆ ಆತ್ಮೀಯ ಸ್ವಾಗತ. ಸೊ ಒಂದು ವಿಶೇಷವಾದ ಮಾಹಿತಿ ಇದೆ, ಒಂದು ಇನ್ಫಾರ್ಮೇಶನ್ ಇದೆ ವಿಶೇಷವಾಗಿ. ಸೊ ಇನ್ಫಾರ್ಮೇಶನ್ ಅನ್ನು ನಿಮ್ಗೆ ಕೊಡ್ಲಿಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಸೊ ಇನ್ಫಾರ್ಮೇಶನ್ ಏನೈತಪ್ಪ ಅಂದ್ರೆ, 2025 ಮತ್ತು 26ನೇ ಸಾಲು ಏನಿದೆ, ಸೊ ಈ 2025 ಮತ್ತು 26ನೇ ಸಾಲಿಗೆ ಸಂಬಂಧಪಟ್ಟ ಹಾಗೆ ಒಂದು ಆ ಸರ್ಕಾರದ ನಡವಳಿ ಬಿಡುಗಡೆ ಆಗಿರ್ತಕ್ಕಂಥದ್ದು. ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ, 2025-26ನೇ ಒಂದು ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಹಾಗೇನೆ ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಬೋಧಕ ಹುದ್ದೆಗಳಿಗೆ ಎದುರಾಗಿ, ಓಕೆ, ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ಏನ್ ಮಾಡಬೇಕಾಗಿದೆ, ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವಂತಹ ಬಗ್ಗೆ. ಸೊ ಈಗಾಗಲೇ ಗೊತ್ತಿದೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಏನು ಕಾರ್ಯಗಳು ಪ್ರೊಸೆಸ್ ಅಲ್ಲಿ ಇದಾವೆ, ಇನ್ನೂ ಕೂಡ ಅದು ಕಂಪ್ಲೀಟ್ ಆಗಿಲ್ಲ. ಸೊ ಅದು ಕಂಪ್ಲೀಟ್ ಆಗಿ ಹೊಸದಾಗಿ ಏನಪ್ಪಾ ಶಿಕ್ಷಕರ ಒಂದು ಅಧಿಸೂಚನೆಯನ್ನು ಹೊರಡಿಸಿ ನೇಮಕಾತಿಗೆ ಮತ್ತೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋ ತನಕ ಬಹಳ ಲೇಟ್ ಆಗ್ತದೆ, ಹೌದಾ? ಸೊ ಆದ್ರಿಂದ 2025 ಮತ್ತು 26ನೇ ಸಾಲಿನ ಒಂದು ಶೈಕ್ಷಣಿಕ ವರ್ಷದಲ್ಲಿ ಮಕ್ಕಳನ್ನ ಅಂದ್ರೆ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಹಿತದೃಷ್ಟಿಯನ್ನ ಗಮನದಲ್ಲಿಟ್ಕೊಂಡು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವಂತ ಬಗ್ಗೆ ಒಂದು ಆದೇಶ ಹೊರಬಿದ್ದಿದೆ. ಸರ್ಕಾರದ ಆದೇಶ ಸಂಖ್ಯೆ EP 166. So ಇಲ್ಲಿ ಪ್ರಮುಖವಾಗಿ ಇರಲಿ. ಬಟ್ ಇಲ್ಲಿ ವಿಚಾರ ಏನಿದೆಯಪ್ಪ ಅಂತ ಹೇಳಿ ನಾವು ನೋಡೋದಾಯ್ತಪ್ಪ ಅಂದ್ರ, ಪ್ರಸ್ತಾವನೆ ಮೇಲೆ ಓದಲಾದ ಕ್ರಮ ಸಂಖ್ಯೆ 1 ಆದೇಶದಲ್ಲಿರುವ 2024-25ನೇ ಶೈಕ್ಷಣಿಕ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ, ಓಕೆ, ಖಾಲಿ ಇರ್ತಕ್ಕಂತಹ ಶಿಕ್ಷಕರುಗಳ ಹುದ್ದೆಗಳಿಗೆ ಎದುರಾಗಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ 35,000, ನೋಡಿ, ಪ್ರಾಥಮಿಕ ಶಾಲೆಗಳಿಗೆ 35,000 ಅತಿಥಿ ಶಿಕ್ಷಕರುಗಳನ್ನ ಮತ್ತೆ ಸರ್ಕಾರಿ ಪ್ರೌಢಶಾಲೆಗಳಿಗೆ 10,000 ಅತಿಥಿ ಶಿಕ್ಷಕರುಗಳನ್ನ ಒಳಗೊಂಡಂತೆ ಒಟ್ಟು 45,000 ಅತಿಥಿ ಶಿಕ್ಷಕರುಗಳನ್ನ ತಾತ್ಕಾಲಿಕವಾಗಿ ನೇರ ನೇಮಕಾತಿ ಮೂಲಕ ಶಿಕ್ಷಕರನ್ನ ಭರ್ತಿ ಮಾಡುವವರೆಗೆ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಎಂಬ ಷರತ್ತುಗಳಿಗೆ ಒಳಪಟ್ಟು, ನೋಡಿ, ಷರತ್ತುಗಳಿರ್ತಾವ. ಈಗ ಅಕಸ್ಮಾತ್ ಏನಾದ್ರು ಸರ್ಕಾರ ಅತಿ ಬೇಗ ರಿಕ್ರೂಟ್ಮೆಂಟ್ ಅನ್ನ ಹೊರಡಿಸ್ಬಿಟ್ಟು ಶಿಕ್ಷಕರ ನೇಮಕಾತಿ ಮಾಡ್ಕೋತಪ್ಪ ಅಂದ್ರೆ ನಿಮ್ ಅವಾಗ್ಲೇ ಕೈ ಬಿಡ್ಬೋದು, ಆಯ್ತಾ? ಸೊ ಅಥವಾ ನಿಮಗ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೂ ಕೂಡ ನಿಮ್ಮನ್ನ ಕಂಟಿನ್ಯೂ ಮಾಡ್ಕೊಳ್ಬೋದು. ಅದು ಷರತ್ತಿಗೆ ಒಳಪಟ್ಟಿರ್ತದೆ. ಷರತ್ತಿಗೆ ಒಳಪಟ್ಟು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲು ಸರ್ಕಾರ ಮಂಜೂರಾತಿ ನೀಡಿ ಏನ್ ಮಾಡಿದೆ, ಆದೇಶವನ್ನ ನೀಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೇವೆ. ಅರ್ಥ ಆಗ್ತಿದ್ಯಾ? ಮೇಲೆ ಓದಲಾದ ಕ್ರಮ ಸಂಖ್ಯೆ 2ರ, ಅಂದ್ರೆ ನಿರ್ದೇಶಕರು ಪ್ರಾಥಮಿಕ ಶಿಕ್ಷಣ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರ ಪತ್ರದಲ್ಲಿ ಏನಾಗಿದೆ, 2025-26ನೇ ಶೈಕ್ಷಣಿಕ ವರ್ಷದ ಏಕರೂಪದ ಮಾರ್ಗಸೂಚಿಯನ್ನ ನಿಗದಿಪಡಿಸಿ ದಿನಾಂಕ 29/5/2025ರಂದು ಆ ಶಾಲೆಗಳು ಆರಂಭ ಆಗ್ತಿದ್ದಾವ, ಪ್ರಾರಂಭವಾಗಲಿದ್ದು, ಅದರಂತೆ 2025-26ನೇ ಸಾಲಿನಲ್ಲಿ ಪೂರ್ವ ನಿಗದಿಯಂತೆ ಶಾಲಾ ಶೈಕ್ಷಣಿಕ ಚಟುವಟಿಕೆಗಳನ್ನ ಪ್ರಾರಂಭಿಸಿ ನಿರ್ವಹಣೆ ಮಾಡಬೇಕಾಗಿದ್ದು, ಶಾಲಾ ಪ್ರಾರಂಭದ ದಿನವೇ ಶಾಲೆಗಳಲ್ಲಿ ಕಾರ್ಯನಿರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಖಾಯಂ ಶಿಕ್ಷಕರ ನೇಮಕವಾಗುವವರೆಗೆ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ, ನೋಡಲ್ಲಿ ಅಡ್ಡಗೋಡೆ ಮೇಲೆ ದೀಪ ಇಡ್ತಿದಾರ, ಒಂದು ಖಾಯಂ ಶಿಕ್ಷಕರ ನೇಮಕ ಆಗುವವರೆಗೂ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೂ ಕೂಡ ಯಾವುದು ಮೊದಲೋ ಅಲ್ಲಿಯವರೆಗೂ ಶಿಕ್ಷಕರ ಕೊರತೆಯನ್ನ ನೀಗಿಸುವ ದೃಷ್ಟಿಯಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲು ಅನಿವಾರ್ಯತೆ ಇದ್ದು, ಪ್ರಾಥಮಿಕ ಪ್ರೌಢಶಾಲೆಗಳನ್ನ ಪ್ರಾರಂಭಿಸಿ ಶೈಕ್ಷಣಿಕ ಚಟುವಟಿಕೆಗಳ ನಿರ್ವಹಣೆ ಮಾಡಬೇಕಾಗಿರ್ತದ ಅಂತ ಹೇಳಿ ವರದಿಯನ್ನ ಮಾಡಿರ್ತಾರ. ಸೊ ಇಲ್ಲಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಯಲ್ಲಿ ಖಾಲಿ ಇರ್ತಕ್ಕಂಥ ಬೋಧಕ ಹುದ್ದೆಗಳಿಗೆ ಎದುರಾಗಿ ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲೇನೆ ಅತಿಥಿ ಶಿಕ್ಷಕರನ್ನ ಶಾಲೆಗಳಿಗೆ ಲಭ್ಯಪಡಿಸಿದ್ದಲ್ಲಿ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಬೋಧನಾ ಪ್ರಕ್ರಿಯೆ ಅನುಕೂಲವಾಗ್ತದ ಅಂತ ಹೇಳಿ ಈ ಒಂದು ಅಂಶ ಉಲ್ಲೇಖವನ್ನ ಒಳಗೊಂಡಿರ್ತದೆ. ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ 45,000, ಹಾಗೆಯೇ ಪ್ರೌಢಶಾಲೆಗಳಿಗೆ 11,000, ಒಟ್ಟು 56,000 ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡೋದಕ್ಕೆ ಕೋರಿ ಸರ್ಕಾರ ಪ್ರಸ್ತಾವನೆಯನ್ನ ಸಲ್ಲಿಸಿರ್ತಾರೆ. ಸೊ ಅಂದ್ರೆ ಇಲ್ಲಿ ಟೋಟಲ್ 56,000 ಶಿಕ್ಷಕರಿಗೆ ಅವರು ಪ್ರಸ್ತಾವನೆಯನ್ನ ಸಲ್ಲಿಸಿದ್ರು. ಬಟ್ ಇಲ್ಲಿ 45,000 ಶಿಕ್ಷಕರನ್ನ ಒಟ್ಟು ಯಾವ್ದ್ಯಾವ್ದು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಒಟ್ಟು 45,000 ಶಿಕ್ಷಕರ ನೇಮಕವನ್ನ ಮಾಡ್ಕೊಳ್ಳಿಕ್ಕೆ ಏನ್ ಮಾಡಿರುವಂತದ್ದು, ಅನುಮೋದನೆಯನ್ನ ನೀಡಿರುವಂತದ್ದು. ಸೊ ಅಂದ್ರೆ ಇಲ್ಲಿ ವಿಚಾರಗಳು ಏನಿದಾವ ಸ್ನೇಹಿತರೆ, ಇದು ನಿಮಗೆ ಒಂದಷ್ಟು ಷರತ್ತುಗಳಿಗೆ ಒಳಪಟ್ಟಿರ್ತದೆ. ಅಂದ್ರೆ ಇಲ್ಲಿ ಕಾಯಂ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಮುಗಿದ ಮೇಲೆ ನಿಮ್ಮನ್ನ ಕೈ ಬಿಡ್ಬೋದು, ಅಥವಾ ಅಕಸ್ಮಾತ್ ಏನಪ್ಪಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೂ ಕೂಡ ನಿಮ್ಮನ್ನ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಅದು ಹೇಳಲಿಕ್ಕೆ ಬರೋದಿಲ್ಲ. ಸೊ ಬಟ್ ಈಗಿನ ಒಂದು ಸನ್ನಿವೇಶದೊಳಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಸಿಕ್ಕಿರುವಂತ ಇರುವಂತ ಒಂದು ಆಪರ್ಚುನಿಟಿಯನ್ನ ಬಳಸ್ಕೊಂಡು ನೀವೇನಾದ್ರೂ ಈ ಒಂದು ಅತಿಥಿ ಶಿಕ್ಷಕರ ಹುದ್ದೆಗೆ ಹೋಗೋರಿದ್ದೀರಿ ಅಂತ ಹೇಳಿ ನೀವೇನಾದ್ರು ಇಚ್ಛೆಯನ್ನ ಹೊಂದಿದ್ರೆ ನಿಮ್ಮ ಏನು BEO ಆಫೀಸ್ಗಳು ಏನಿರ್ತಾವ, ಓಕೆ, ಸೊ BEO ಆಫೀಸ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಒಂದ್ ಬಾರಿ ಭೇಟಿಯನ್ನ ಕೊಟ್ಟು ಸೊ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡು ಏನ್ ಮಾಡಿ ನೀವು ಈ ಒಂದು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಜಾಯಿನ್ ಮಾಡ್ಕೊಳ್ಳಿ. ಸೊ ಅಲ್ಲಿಯ ಮಟ್ಟ ನಿಮ್ಮ ಒಂದು ಆರ್ಥಿಕ ಸ್ಥಿತಿಯು ಕೂಡ ಸುಧಾರಿಸ್ತದೆ. ಓಕೆ, ಸೊ ನೋಟಿಫಿಕೇಶನ್ ಆಗೋ ಮಟ್ಟ ತಯಾರಿಯನ್ನು ನಿರಂತರವಾಗಿ ಮಾಡ್ತಾ ಇರಿ, ಬಟ್ ತಯಾರಿ ಮಾಡೋದನ್ನ ಮಾತ್ರ ಸ್ಟಾಪ್ ಮಾಡಬೇಡ್ರಿ. ಯಾವಾಗ ನೋಟಿಫಿಕೇಶನ್ ಆಗ್ತದೋ ಆವಾಗ ನೀವು ಫೈನಲ್ ಆಗಿ ಆ ಒಂದು ಶಿಕ್ಷಕರ ಅಂದ್ರೆ ಏನು ನೀವು ಅತಿಥಿ ಶಿಕ್ಷಕರಾಗಿ ಹೋಗ್ತಾ ಇದ್ದೀರಿ ಅದನ್ನ ಬಿಟ್ಟು ನಿಮ್ಮ ಪೂರ್ಣ ಪ್ರಮಾಣದ ತಯಾರಿಗೆ ಏನ್ ಮಾಡಿ ಸಮಯವನ್ನ ಮೀಸಲಿಡಿ. ಓಕೆ, ಸೊ ಇಲ್ಲಿ ಸಾಕಷ್ಟು ಮಂದಿಗೆ ಹಣಕಾಸಿನ ತೊಂದರೆ ಇರ್ತದೆ. ಸೊ ಮತ್ತೆ ಫ್ಯಾಮಿಲಿಯಲ್ಲೂ ಕೂಡ ಬಹಳಷ್ಟು ಸಮಸ್ಯೆಗಳಿರ್ತಾವ. ಆ ರೀತಿಯ ವಿದ್ಯಾರ್ಥಿಗಳಿಗೆ ಇದು ಅನಿವಾರ್ಯತೆಯೂ ಕೂಡ ಇರ್ತದೆ. ಸೊ ಆ ಹಿನ್ನೆಲೆಯೊಳಗೆ ಈ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕಾಗಿತ್ತು. ಸೊ ತಿಳಿಸ್ಕೊಟ್ಟಿದ್ದೇನೆ. ಮಾಹಿತಿ ಇಷ್ಟ ಆದ್ರೆ ಒಂದು ಲೈಕ್ ಬಟನ್ ಅನ್ನು ಒತ್ತಿ ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ಆ ವಿಡಿಯೋದ ಲಿಂಕ್ಗಳನ್ನು ಶೇರ್ ಮಾಡಿ. ಮತ್ತೆ ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಒಂದು ತರಗತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು subscribe ಮಾಡಿ. ಉಚಿತ ಇರ್ತದೆ. ಪ್ರತಿದಿನ 8 ಗಂಟೆಗೆ ಲೈವ್ ಕ್ಲಾಸಸ್ ಇರ್ತದೆ. ಮರಿದಂಗೆ ಎಲ್ಲರೂ ಕೂಡ ಜಾಯಿನ್ ಮಾಡ್ಕೊಳ್ಳಿ. Okay, thank you so much. Take care.